ಮಗು ಇವತ್ತು ನಮ್ ಜೊತೆ ಇಲ್ಲ. ಇದಕ್ಕೆ ಕಾರಣ ಆ ಲೋಕೋಪಯೋಗಿ ಇಲಾಖೆಯ ಏನು ಗುತ್ತಿಗೆದಾರರ ಸೂರ್ಯಕಾಂತ್ ಅಲ್ಮಾಜಿ ಅವ್ರಿಗೆ ಬಂಧಿಸ್ಬೇಕು, ಅವ್ರ ಲೈಸೆನ್ಸ್ ರದ್ದು ಮಾಡ್ಬೇಕು, ಆ ಟೆಂಡರ್ ಕೂಡ ಕ್ಯಾನ್ಸಲ್ ಆಗ್ಬೇಕಂತ ನಮ್ಮ ಬೇಡಿಕೆ ಅದ ತಹಸೀಲ್ದಾರ್ ಸಾಹೇಬ್ರೆ. ನಿಮ್ ಮಗು ಹೆಂಗ ಹಂಗೆ ಈ ಮಕ್ಕಳು ಅಂತ ತಿಳ್ಕೊರಿ. ಇವತ್ತು ಬಡವ್ರ ಮಕ್ಕಳು ಅದಂದ್ರ ಇವ್ರ ಜೀವದ ಬೆಲೆ ಇಲ್ಲ ಅಂತಿಲ್ಲ. ಇವ್ರದ್ದು ಜೀವ, ಇವ್ರ ತಾಯಿ ಒಂಬತ್ತು ತಿಂಗಳು ಸಂಕಷ್ಟ ಮಾಡಿ ಆ ಮಗಳಿಗೆ ಆ ಮಗುವಿಗೆ ಜನ್ಮ ಕೊಟ್ಟಿರ್ತಾಳ. ಅವ್ರಿಗೆ ಎಂತ ಒಂದು ಕಷ್ಟ ಆಗ್ಲತ್ತಿರ್ಬೇಕು. ಅದಕ್ಕಾಗಿ ನಮ್ಮ ಹೋರಾಟ ಇದೆ. ಆ ಗುತ್ತಿಗೆದಾರ, ಆ ಎ ಡಬಲ್ ಆ ಎ ಅರೆಸ್ಟ್ ಮಾಡ್ಬೇಕು, ಅವರಿಗೆಲ್ಲ ಅಮಾನತು ಮಾಡಿ ಅವ್ರಿಗೆ ಜೈಲಿಗೆ ಹಾಕ್ಬೇಕಂಬುದೇ ನಮ್ಮ ಹೋರಾಟ ಇದೆ. ಆದ್ದರಿಂದ ಇನ್ನೊಂದು ಸರ್ ಮುಖ್ಯ ಬೇಡಿಕೆ, ಅಲ್ಲಿ ಇವತ್ತಿನ ನಡೆದ ಚೀಫ್ ಆಫೀಸರ್ ಅವರೇ, ಪಟ್ಟಣ ಪಂಚಾಯತಿಯ ಮುಖ್ಯಾಧಿಕಾರಿಗಳೇ, ತಾತ್ಕಾಲಿಕವಾಗಿ ಇವತ್ತು ಅಲ್ಲಿ ಎಂ ಸ್ಟ್ಯಾಂಡ್ ಹಾಕ್ತಿರೋ ನೀವು ಟೆನ್ ಎಂ ಎಂ ಹಾಕ್ತಿರೋ ನಮಗ್ ಗೊತ್ತಿಲ್ಲ. ನಾಳೆಗೆ ನಮ್ಮ ಮಕ್ಕಳಲ್ಲಿ ಒಳ್ಳೆ ರಸ್ತೆ ಮೇಲೆ ನಡ್ಕೋತಾ ಬರಲ್ಲ ಹೋದ್ರು ನಾಳೆಗೆ ಪರ್ಮಿಷನ್ ತಗೊಂಡು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ತೀವಿ. ಇವತ್ತು ಪೊಲೀಸ್ ಇಲಾಖೆಯವರು ನಮಗ್ ಸಹಕಾರ ಮಾಡ್ಯಾರ ಇಲ್ಲ ಅಂತ ಹೇಳ, ಆದ್ರೆ ಇವತ್ತು ಹೆದ್ದಾರಿ ಬಂದ್ ಮಾಡಕ ನಮಗ್ ತಡೆ ಮಾಡ್ಯಾರ. ಅದಕ್ಕ ಅವ್ರ ಕಾನೂನಿಗೆ ನಾವೆಲ್ಲ ಬಾಬಾ ಸಾಹೇಬ್ ಮಕ್ಕಳಿದ್ದೆವು, ಕಾನೂನು ಕೈಯಾಗ ತಗೊಂಬಲ್ಲೆವು. ಆದ್ರೆ ನಾಳೆ ದಿನ ಒಂದು ವೇಳೆ ಅಲ್ಲಿ ಅವ್ರಿಗೆ ತಾತ್ಕಾಲಿಕ ರಸ್ತೆ ಆಗಲೇದಂದ್ರ ವಿತ್ ಪರ್ಮಿಷನ್ ನಾಳೆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಅಲ್ಲಿ ಕೆಲಸ ಆಗಲ್ ತನಕ ನಾವೆಲ್ಲ ಹೇಳೋದಿಲ್ಲ. ಎಲ್ರಿಗೂ ಬದ್ಧರಿದ್ರಿ? ನಾಳೆಗೆ ರೋಡ್ ಆಗಲ್ಲ ಅಂದ್ರೆ ಬರ್ತೀರಾ?